ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಸಾಯಂಕಾಲ ಐದೂವರೆ ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೊಲಕ್ಕೆ ಹೋಗ್ತಾಯಿದ್ದೀನಿ. ಹರ್ಷನೂ ನನ್ನ ಜೊತೆಗೆ ಬರ್ತಿದ್ದಾನೆ, ಅಲ್ಲಿ ಕಾಣಿಸ್ತಿದ್ದಾನೆ ನೋಡಿ. ಮಾಮರು ಅವ್ನ ಎತ್ಕೊಂಡಿದ್ರು, ನಾನು ನಡ್ಕೊಂಡು ಬರ್ತೀನಿ ನಡ್ಕೊಂಡು ಬರ್ತೀನಿ ಅಂತೇಳಿ ಇಳ್ದಿದ್ದಾನೆ. ಮಾಮರು ಆಲ್ರೆಡಿ ಮುಂದೆ ಹೋಗಿದ್ದಾರೆ, ಇವನು ಸ್ಲೋ ಆಗಿ ನಡ್ಕೊಂಡು ಬರ್ತಿದ್ದಾನೆ. ಬಾಪ ಬಾ, ಹ್ಞೂ ಬಾಮ್ಮ, ಜಲ್ದಿ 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 ಬಾ, ಒಳ್ಳೆ ಹ್ಞೂ ಬಾ, ಗಡ ಹೋಗೋಣ ಬಾ, ಬರೋಕೆ ಲೇಟ್ ಆಗುತ್ತೆ.
ನಮ್ಮನ್ನು ಮುಂದಕ್ಕೆ ಹೋಗೋಕೆ ಬಿಡ್ತಾ ಇಲ್ಲ ಹರ್ಷ, ಮತ್ತು ಎತ್ಕೊಳ್ಳೋಕ್ಕೂ ನಾನು ನಡ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾನೆ. ಹಾಗಾಗಿ ಸ್ವಲ್ಪ ಹೊತ್ತು ಮುಂದೋಗಿದ್ರು ಮಾಮರು, ನಿಂತ್ಕೊಂಡು ಮತ್ತೆ ಅವನನ್ನು ಎತ್ಕೊಂಡು ಹೋಗ್ತಿದ್ದಾರೆ. ನಾ ಇಳಿತೀನಿ, ನಾನು ನಡ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾನೆ. ನಮ್ಮ ಹೊಲ ಮುಟ್ಟೋಷ್ಟರಲ್ಲಿ ಹಾಫ್ ಆನ್ ಅವರ್ ಆಗುತ್ತೆ, ಆದರೆ ಹರ್ಷನ ಕರ್ಕೊಂಡು ಹೋಗುವಷ್ಟರಲ್ಲಿ ಒನ್ ಅವರೇ ಬೇಕಾಗುತ್ತೆ. ಯಾಕಂದರೆ ನಾನು ನಡ್ಕೊಂಬರ್ತೀನಿ ಅಂತೇಳಿ ಅವನು ಹೇಳ್ತಾನೆ. ಇವಾಗ ಹೋಗ್ತಾ ಇದ್ದೀವಿ ಎಲ್ಲರೂ ಸೇರಿ ಹೊಲಕ್ಕೆ. ಆಲ್ರೆಡಿ ಇವಾಗ ಟೈಮ್ ಬಂದುಬಿಟ್ಟು ಐದೂವರೆ ಆಗಿದೆ ಅಂತ ಹೇಳಿದ್ನಲ್ವ, ಹೊಲ ಮುಟ್ಟೋಷ್ಟರಲ್ಲಿ ಆರು ಗಂಟೆ ಆಗುತ್ತೆ. ಕೆಲಸ ಅಷ್ಟೊಂದು ಇವತ್ತು ಆಗೋದಿಲ್ಲ, ಯಾಕಂದರೆ ಆಲ್ರೆಡಿ ಟೈಮ್ ಆಗಿದೆ. ಎಷ್ಟಾಗುತ್ತೋ ಅಷ್ಟು ಮುಗಿಸ್ಕೊಂಡು ಮತ್ತೆ ಮನೆಗೆ ಬರ್ತೀವಿ. ಸಣ್ಣ ಮಾವರು ಆಲ್ರೆಡಿ ಬೈಕ್ ತೊಗೊಂಡು ಹೊಲಕ್ಕೆ ಹೋಗಿದ್ರು, ಹಾಗಾಗಿ ಇವತ್ತು ನಡ್ಕೊಂಡೇ ಹೋಗ್ತಿದ್ದೀವಿ. ಇಲ್ಲಾಂದರೆ ಬೈಕ್ ತೊಗೊಂಡು ಬರ್ತಿದ್ರು. ಅವ್ರದ್ದು ಏನೋ ನೀರು ಕಟ್ಟೋದು ಏನಾಯ್ತಂತೆ, ಹಾಗಾಗಿ ಬರಲಿಲ್ಲ. ಹಾಗಾಗಿ ನಾವು ಅಷ್ಟು ನಡ್ಕೊಂಡೇ ಹೋಗ್ತಾ ಇದ್ದೀವಿ.
ಇವತ್ತು ಹೊಲಕ್ಕೆ ನಾನು, ತಂಗಿ, ಆಲ್ರೆಡಿ ಸಣ್ಣ ಮಾಮರು ಹೊಲಕ್ಕೆ ಹೋಗಿದ್ದಾರೆ. ನಾನು ಮತ್ತು ಹರ್ಷ, ತಂಗಿ, ದೊಡ್ಡ ಮಾಮರು ಎಷ್ಟು ಜನ ಹೋಗ್ತಿದ್ವಿ. ಅವರು ನೋಡಿ ಆಲ್ರೆಡಿ ಅಷ್ಟು ದೂರ ಹೋಗಿದ್ದಾರೆ. ನಾ ಹರ್ಷನ ಕರ್ಕೊಂಡು ಸ್ಲೋ ಆಗಿ ಹೋಗ್ತಾ ಇದ್ದೀನಿ ಇಲ್ಲೇ ದಾರೀಲಿ. ನಾನು ನೆಕ್ಸ್ಟು ಈ ಕಡೆ ಕಾಣಿಸ್ತಿದೆಯಲ್ವ, ಆಲ್ರೆಡಿ ಇವಾಗ ಒಂದು ಮಳೆ ಆಗಿದೆಯಲ್ಲ, ಇದನ್ನು ಇನ್ನೇನು ಬಿತ್ತಕ್ಕೆ, ಇನ್ನೊಂದು ಮಳೆ ಆದರೆ ಬಿತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಎಲ್ಲ ಕುಂಟೆ ಎಲ್ಲ ಒಡೆದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದಾರೆ. ಇದು ಬೇರೆಯವ್ರದ್ದು ಆ್ಯಕ್ಚುಲಿ ಹೊಲ, ಆದರೆ ಇದನ್ನು ಒಂದು ಎರಡು ಮೂರು ವರ್ಷ ಆಯಿತು ಮಾಮರೇ ಮಾಡ್ತಾರೆ ಈ ಹೊಲನ. ಇದು ಇಲ್ಲಿಂದ ಅಲ್ಲಿ ತನಕನೂ ಒಂದು ಮೂರು ಎಕರೆ ಇದೆ, ಇದನ್ನು ಮಾಮರೇ ಮಾಡ್ತಾರೆ. ಇನ್ನೂ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ಹೊಲ ಮುಟ್ಟೋದಕ್ಕೆ. ನಾನು ಹೊಲಕ್ಕೆ ಹೋಗ್ಬಿಟ್ಟು ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬಾ ಹರ್ಷು, ಬಡ ಬಡ ಬಾ ಅಮ್ಮ, ಬಡ ಬಡ ಬಾ, ಓಡಾಡು ಬಾ, ಬಡ ಬಡ ಬಾ ಅಮ್ಮ, ವಾಪಸ್ ಮನೆಗೆ ಹೋಗಕ್ಕೆ ಲೇಟ್ ಆಗುತ್ತೆ ನೋಡಿ ಮತ್ತೆ. ಓಡೆ ಓಡೆ ಬಾ, ಓಡೆ ಓಡೆ ಬಾ, ಓಡೆ ಓಡೆ ಬಾ, ಓಡೆ ಓಡೆ ಬಾ, ಗಡ ಗಡ ಬಾ, ಬಡ ಬಡ.
ಬಡ ಬಡ ಬಾ, ಬಡ ಬಡ ಬಾ ಅಮ್ಮ. ನಾವು ಹೋಗ್ಲೇ ನಿನ್ ಬಿಟ್ಟೋಲೆ. ಹ್ಞೂ, ಇನ್ನೇನು ಹೊಲ ಮುಟ್ಟಿದ್ವಿ. ನಮ್ಮ ಮನೆಯಿಂದ ಹೊಲಕ್ಕೆ ಬರೋಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆಗುತ್ತೆ.
ಇವಾಗ ಹೊಲಕ್ಕೆ ಬಂದಿದ್ದೀವಿ. ಇವತ್ತೇನೋ ಸ್ವಲ್ಪ ಕೆಲಸ ಇತ್ತು ಮಾಮರ್ದು, ಹಾಗಾಗಿ ನೋಡ್ತಿರ್ಬೋದು ಇಲ್ಲಿ ಇನ್ನೂ ದನದ ಕಾಲೊಂದು ಕಸನೂ ಬಳ್ದಿಲ್ಲ. ಮತ್ತು ಆಡ್ಮರಿಗೆ ಇಲ್ಲೇ ತಪ್ಪಲನ್ನ ಹಾಕಿದ್ದಾರೆ ಮೇಯೋದಕ್ಕೆ. ಇವಾಗ ಮೇಯ್ಸೋದಕ್ಕೆ ಬಿಟ್ಟಿದ್ರು, ಬಿಟ್ಟು ಇವಾಗ ಸ್ವಲ್ಪ ನಾವು ಬಂದ್ವಲ್ಲ ಕೆಲಸ ಕಂಟಿನ್ಯೂ ಮಾಡಿದ್ರಾಯ್ತು ಅಂತೇಳಿ ಅಟ್ಟಿ ಒಳಗೆ ಹಾಕಿದ್ದಾರೆ.
ಹರ್ಷ್ ಹರ್ಷು ಹರ್ಷು
ಈ ಹೊಲ ನೋಡಿ, ನಾನು ಲಾಸ್ಟಲ್ಲಿ ಹಾಕಿದ್ನಲ್ವ, ಉಳ್ಳಾಗಡ್ಡಿ ಕಿತ್ತೋ ಲಾಗ್ ಮಾಡಿ ಹಾಕಿದ್ನಲ್ಲ, ಆ ಹೊಲದ್ದಿದು. ಈ ಕಡೆ ಸೈಡು ಇದು ಸೌತೆಕಾಯಿ ಹೊಲದ್ದು, ಆಲ್ರೆಡಿ ಲಾಸ್ಟ್ ಲಾಗಲ್ಲಿ ನೋಡಿರ್ತೀರ, ಅದನ್ನು ಹಾಕಿದ್ದೆ ನಾನು. ಇವಾಗ ಈ ಹೊಲಕ್ಕೇ ಟಮಾಟಿ ಅಗಿ ಹಚ್ಬೇಕಂತೇಳಿ ಡ್ರಿಪ್ಪೆಲ್ಲ ಎಳೆದ್ಬಿಟ್ಟು ನೀರನ್ನು ಬಿಟ್ಟು ರೆಡಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಟಮಾಟಿ ಅಗಿ ಹಚ್ಚಿದ್ರಾಯ್ತು ಅಂತೇಳಿ ನಾವು ಬಂದಿದ್ದೀವಿ ಹೊಲದಲ್ಲಿ.
ನೀರು ಕಟ್ಟಕ್ಕೂ ತೊಂಬರ್ಲಿಲ್ಲ. ಏನ್ ತರ್ಲಿ?
ಅವನ್ನ ಸಸಿನ ಸ್ವಲ್ಪ ಲೇಟಾಗಿಯೇ ತೊಗೊಂಬಂದರು, ಹಾಗಾಗಿ ನಾವು ಬರೋದು ಸ್ವಲ್ಪ ಲೇಟ್ ಆಯಿತು.
ಪುಟ್ಟಿ ತಂಬರ್ಬೇಕಂತ
ಇವತ್ತೆಷ್ಟು ಕೆಲಸ ಆಗುತ್ತೋ ಅಷ್ಟು ಮುಗಿಸ್ತೀವಿ. ಫಸ್ಟ್ ಟೈಮ್ ನಾವು ಈ ರೀತಿ ಅಗಿನ ಹಚ್ಚುತ್ತಿರೋದು, ಹಾಗಾಗಿ ನಾನು ಕೇಳ್ತಾ ಇದ್ದೀನಿ ಮಾಮರ್ನ ಯಾವ ರೀತಿ ಹಚ್ಚೋದು ಅಂತೇಳಿ. ಅವರು ಇಲ್ಲಿ ಪುಟ್ಟಿಲಿ ಹಾಕ್ಕೊಂಬಿಟ್ಟು ಯಾವ ರೀತಿ ಹಚ್ಚಬೇಕು ಅಂತೇಳಿ ತೋರಿಸ್ಕೊಡ್ತಾ
ನೋಡಿ ಹೇಗೆ
ಹತ್ಬೇಕನ?
ಇದ್ದಾರೆ.
ಹ್ಞೂ ಇಟ ಓಲ್ ಓಲಿದ್ದಲ್ಲೇ ಏನು ಮಾಡ್ತಾರೆ ಬರ್ರಿ.
ಟೋಟಲ್ಲು ಒಂದು ಎಕರೆ ಹೊಲಕ್ಕೆ ಐದು ಸಾವಿರ ಅಗಿನ ತೊಗೊಂಬಂದಿದ್ದಾರೆ. ಇನ್ನೂ ಏನಾದರೂ ಕಡಿಮೆ ಬಂದರೆ ನೆಕ್ಸ್ಟು ತೊಗೊಂಬಂದ್ರಾಯ್ತು ಅಂತೇಳಿ ಇವಾಗ ಐದು ಸಾವಿರ ಅಗಿನ ತೊಗೊಂಬಂದಿದ್ದಾರೆ.
ಮೇಲೆ
ನಾನು, ತಂಗಿ ಮತ್ತು ಇಬ್ಬರು ಮಾಮನವರು ಅಷ್ಟು ಸೇರಿ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ನೋಡ್ತಿರ್ಬೋದು ಆಲ್ರೆಡಿ ಸಂಜೆ ಆಗಿದೆ. ಇವತ್ತೆಷ್ಟಾಗುತ್ತೋ ಅಷ್ಟನ್ನು ಅಗಿ ಹಚ್ಬಿಟ್ಟು ನೆಕ್ಸ್ಟ್ ಮನೆಗೆ ಹೋಗ್ತೀವಿ. ನೋಡಿ, ಹರ್ಷ ಅಲ್ಲಿ ಕೂತಿದ್ದಾನೆ. ಅವನು ನಾವು ಇನ್ ಮುಂದೆ ಅಗಿ ಹಚ್ದಂಗೆಲ್ಲ ಹಿಂದೆಲ್ಲ ಕಿತ್ತುತ್ತಾ ಇದ್ದ. ಹಾಗಾಗಿ ಮಾಮರು ಫೋನ್ ಹಚ್ಬಿಟ್ಟು ಕೊಟ್ಟಿದ್ದಾರೆ, ಅವ್ನು ನೋಡ್ಕೋತಾ ಅಲ್ಲೇ ಕೂತಿದ್ದಾನೆ. ಒಂದು ಸಸಿಗೆ ಎಂಬತ್ತು ಪೈಸೆ ಏನೋ ಬಿ ಆಯ್ತಂತೆ ಒಂದು ಅಗಿಗೆ. ಹಾಗಾಗಿ ಐದು ಸಾವಿರ ಮಾತ್ರ ತೊಗೊಂಬಂದಿದ್ದಾರೆ. ಇನ್ನೂ ಕಡಿಮೆ ಬಿದ್ದರೆ ಮತ್ತೆ ನೆಕ್ಸ್ಟು ತೊಗೊಂಬರ್ತಾರೆ. ಇವಾಗ ಎಷ್ಟು ತೊಗೊಂಬಂದಿದ್ದಾರೋ ಅದನ್ನಷ್ಟು ಹಚ್ಚಿ ಮುಗಿಸಿದ್ರಾಯ್ತು ಅಂತೇಳಿ ನೋಡ್ತಿರ್ಬೋದು. ಡ್ರಿಪ್ಪನ್ನು ಹಾಕ್ಬಿಟ್ಟು ಎಲ್ಲಿ ಡ್ರಿಪ್ಪಿನ ಪೈಪ್ ನೀರು ಬೀಳ್ತಿದೆಯಲ್ವ ಅಲ್ಲಿ ಅಗಿಯನ್ನು ಹಚ್ಚುತ್ತಾ ಇದ್ದೀವಿ. ಈ ಫಸ್ಟ್ ಟೈಮ್ ಹಚ್ತಿರೋದು, ಹಾಗಾಗಿ ಒಂದು ಅರ್ಧ ಲೈನು ತೋರಿಸ್ಕೊಟ್ರು ಮಾಮರು. ನೆಕ್ಸ್ಟು ನಾನು ತಂಗಿ ಹಚ್ಚುತ್ತಾ ಇದ್ದೀವಿ. ಇವಾಗ ಇವಾಗ ಟೈಮ್ ಬಂದುಬಿಟ್ಟು ನಾವು ಮನೆಗೆ ಹೋಗುವಷ್ಟರಲ್ಲಿ ಏಳುವರೆ ಎಂಟು ಗಂಟೆ ಆಗ್ತಿತ್ತು. ಇನ್ನೂ ಇಷ್ಟು ಸಸಿ ಉಳಿದಿದ್ದವು, ಇವನ್ನ ನಾಳೆ ಹಚ್ಚಿದ್ರಾಯ್ತು ಅಂತೇಳಿ ಇವನ್ನ ಹಾಗೆ ಗಾಳಿಗೆ ಇಡಬೇಕು ಅಂತೇಳಿ ಎಲ್ಲನೂ ಸಪ್ರೇಟ್ ಮಾಡಿಬಿಟ್ಟು ಚೀಲದಲ್ಲಿರೋದನ್ನು ಹೊರಗಡೆ ತೆಗೆದು ಸಪ್ರೇಟ್ ಮಾಡಿ ಇಡ್ತಿದ್ದಾರೆ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಕ್ಕಾಗುತ್ತೆ. ಯಾಕಂದರೆ ನಂದು ಆಲ್ರೆಡಿ ವಾಚಿಂಗ್ ಅವರು ಕಂಪ್ಲೀಟ್ ಆಗಿ ತುಂಬ ದಿನಗಳೇ ಆಗೋಯ್ತು. ಹಾಗಾಗಿ ಪ್ಲೀಸ್ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಸ್ಟು ತ್ರೀ ಪರ್ಸೆಂಟ್ ಮಾತ್ರ ಸಬ್ಸ್ಕ್ರೈಬರ್ ನೋಡ್ತಾ ಇದ್ದಾರೆ, ಇನ್ನೂ ನೈಂಟಿ ಸೆವೆನ್ ಪರ್ಸೆಂಟು ನಾಟ್ ಸಬ್ಸ್ಕ್ರೈಬರೇ ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದಾರೆ. ಹಾಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದರಿಂದ ನನಗೂ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.
ನಿದ್ದೆ ಬಂತನು?
ಹಾಂ.